ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನ್ನೇ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಸೀತಾದೇವಿಯು ರಾವಣನಿಗೆ ತನ್ನ ಪರಿಚಯವನ್ನು ಮಾಡಿಕೊಟ್ಟು ಅರಣ್ಯಕ್ಕೆ ಬಂದ ಕಾರಣವನ್ನು ತಿಳಿಸಿದುದು. ರಾವಣನು ಸೀತೆಯನ್ನು ತನ್ನ ಪಟ್ಟದರಸಿಯನ್ನಾಗಿ ಮಾಡಿಕೊಳ್ಳುವ ಆಸೆಯನ್ನು ವ್ಯಕ್ತಪಡಿಸಿದುದು. ಸೀತಾದೇವಿಯ ತಿರಸ್ಕಾರ ಎಂಬ 47ನೆಯ ಸರ್ಗಕ್ಕೆ ಸ್ವಾಗತ. ರಾವಣೇನ ತು ವೈದೇಹಿ ತದಾ ಪೃಷ್ಟ ಜಿಹೀರ್ಷತ ಪರಿವ್ರಾಜ ಕಲಿಂಗೇನ ಶಶಂಸಾತ್ಮನಮಾತ್ಮನ. ಪರಿವ್ರಾಜಕ ಲಾಂಛನಗಳನ್ನು ಧರಿಸಿ ತನ್ನನ್ನು ಅಪಹರಿಸುವ ಸಲುವಾಗಿಯೇ ಆಗಮಿಸಿದ್ದ ರಾವಣನಿಂದ ಪ್ರಶ್ನಿಸಲ್ಪಟ್ಟ ಸೀತಾದೇವಿಯು ತನ್ನ ವಿಷಯವನ್ನು ಹೇಳಲು ಉಪಕ್ರಮಿಸಿದಳು. ಇವನು ಬ್ರಾಹ್ಮಣನಾಗಿದ್ದಾನೆ, ಮೇಲಾಗಿ ಅತಿಥಿಯಾಗಿ ಬಂದಿದ್ದಾನೆ. ಒಂದು ವೇಳೆ ಇವನು ಕೇಳಿದ ಪ್ರಶ್ನೆಗಳಿಗೆ ನಾನು ಉತ್ತರಿಸದಿದ್ದರೆ ನನಗೆ ಶಾಪವನ್ನೇ ಕೊಡಬಹುದು. ಹೀಗೆ ಮುಹೂರ್ತ ಕಾಲ ಚಿಂತಿಸಿ ಅನಂತರ ಹೀಗೆ ಹೇಳಿದಳು. ಬ್ರಾಹ್ಮಣೋತ್ತಮನೇ, ನಿನಗೆ ಮಂಗಳವಾಗಲಿ. ಮಿಥಿಲೆಯ ಅರಸನಾದ ಮಹಾತ್ಮನಾದ ಜನಕನ ರಾಮನಿಗೆ ಅತ್ಯಂತ ಪ್ರಿಯಳಾದ ಭಾರ್ಯೆಯಾಗಿರುವೆನು. 12 ವರ್ಷಗಳ ಕಾಲ ಇಕ್ಷ್ವಾಕು ವಂಶದ ಅರಸರ ಅರಮನೆಯಲ್ಲಿ ವಾಸ ಮಾಡುತ್ತಿದ್ದು ಸಕಲ ಕಾಮನಾ ವಸ್ತುಗಳಿಂದಲೂ ಸಮೃದ್ಧವಾಗಿದ್ದ ಮಾನುಷವಾದ ಭೋಗಗಳೆಲ್ಲವನ್ನು ಅನುಭವಿಸುತ್ತಾ ಸುಖವಾಗಿದ್ದೆನು. 13ನೆಯ ವರ್ಷದಲ್ಲಿ ಪ್ರಭುವಾದ ದಶರಥ ರಾಜನು ಮಂತ್ರಿಗಳೊಡನೆ ಸಮಾಲೋಚಿಸಿ ರಾಮನಿಗೆ ಪಟ್ಟಾಭಿಷೇಕ ಮಾಡಲು ನಿಶ್ಚಯಿಸಿದನು. ಆತನು ಪಟ್ಟಾಭಿಷೇಕಕ್ಕಾಗಿ ಎಲ್ಲ ಸಾಮಗ್ರಿಗಳನ್ನು ಸಿದ್ಧಪಡಿಸುತ್ತಿರಲು ಕೈಕೇಯಿ ಎಂಬ ಹೆಸರಿನ ನನ್ನ ಚಿಕ್ಕತ್ತೆಯು ದಶರಥ ರಾಜನಿಂದ ವರವನ್ನು ಯಾಚಿಸಿದಳು. ಕೈಕೇಯಿಯು ಪತಿಯಾದ ಸತ್ಯಸಂಧನಾದ ನೃಪಶ್ರೇಷ್ಠನಾದ ದಶರಥ ಮಹಾರಾಜನಿಗೆ ತಾನು ಹಿಂದೆ ಮಾಡಿದ್ದ ಉಪಕಾರವನ್ನು ಮತ್ತು ಆ ಸಮಯದಲ್ಲಿ ರಾಜನು ಅವಳಿಗೆ ಕೊಟ್ಟಿದ್ದ 2 ವರಗಳನ್ನು ಜ್ಞಾಪಿಸಿ ಆ ಮೂಲಕವಾಗಿ ಅವನನ್ನು ತನ್ನ ವಶ ಮಾಡಿಕೊಂಡು ನನ್ನ ಪತಿಗೆ ಅರಣ್ಯವಾಸ ಮತ್ತು ಭರತನಿಗೆ ಪಟ್ಟಾಭಿಷೇಕ ಎಂಬ 2 ವರಗಳನ್ನು ಕೇಳಿದಳು. ಆ ವರಗಳು ಬೇಕೇ ಬೇಕೆಂದು ಒತ್ತಾಯಿಸುತ್ತಿದ್ದ ನನ್ನ ಮಾವನಿಗೆ ಹೀಗೂ ಹೇಳಿದಳು. ನಾದ್ಯಭೋಕ್ಷೇ ನಚ ಸ್ವಪ್ನೆ ನಾದ್ಯಭೋಕ್ಷೇ ನಚ ಸ್ವಪ್ಸ್ಯೆ ನಪಾಸ್ಯೆ ಚ ಕಥಂಚನ ಏಷ ಮೇ ಜೀವಿತಸ್ಯಾಂತೋ ರಾಮೋ ಯದ್ಯಭಿಷಿಚ್ಯತೆ. ರಾಮನಿಗೇನಾದರೂ ನೀನು ಪಟ್ಟಾಭಿಷೇಕವನ್ನು ಮಾಡಿದ್ದೇ ಆದರೆ ನಾನು ಊಟ ಮಾಡುವುದಿಲ್ಲ, ಮಲಗುವುದಿಲ್ಲ, ಏನನ್ನು ಕುಡಿಯುವುದೂ ಇಲ್ಲ. ಇದೇ ನನ್ನ ಜೀವನದ ಕೊನೆಯೆಂದು ತಿಳಿ. ರಾಮನ ಪಟ್ಟಾಭಿಷೇಕಕ್ಕೆ ತಡಮಾಡಬಾರದೆಂದು, ವನವಾಸಕ್ಕೆ ಕಳುಹಿಸಲು ಒತ್ತಾಯಿಸಕೂಡದೆಂದು, ಹಾಗೆ ಅವಳು ಪಟ್ಟಾಭಿಷೇಕಕ್ಕೆ ಒಪ್ಪಿಗೆ ನೀಡಿದರೆ ಬೇಕು ಬೇಕಾದ ಧನ ಕನಕ ವಸ್ತುಗಳನ್ನು ಯಥೇಚ್ಛವಾಗಿ ಕೊಡುವುದಾಗಿಯೂ ದಶರಥನು ಪತ್ನಿಯನ್ನು ಪ್ರಾರ್ಥಿಸಿದನು. ಆದರೆ ಕೈಕೇಯಿಯು ರಾಮನ ವನವಾಸ, ಭರತನಿಗೆ ಪಟ್ಟಾಭಿಷೇಕ ಈ ಎರಡು ವರಗಳನ್ನು ಬಿಟ್ಟು ಬೇರಾವುದಕ್ಕೂ ಸಮ್ಮತಿಸಲಿಲ್ಲ. ಆ ಸಮಯದಲ್ಲಿ ನನ್ನ ಪತಿಯು 25 ವರ್ಷದವನಾಗಿದ್ದನು. ನನಗೆ ಹದಿತಿಯು ಲೋಕದಲ್ಲಿ ರಾಮನೆಂಬ ಹೆಸರಿನಿಂದ ವಿಖ್ಯಾತನಾಗಿದ್ದಾನೆ. ಅವನು ಸತ್ಯವಂತನು, ಶೀಲವಂತನು, ಪರಿಶುದ್ಧನು, ವಿಶಾಲಾಕ್ಷನು, ಮಹಾಬಾಹುವು, ಸರ್ವ ಪ್ರಾಣಿಗಳ ಹಿತದಲ್ಲಿಯೇ ಸರ್ವದಾ ನಿರತನಾಗಿರತಕ್ಕವನು. ನನ್ನ ಮಾವನು ಕಾಮ ಪೀಡಿತನಾಗಿಯೂ ಇದ್ದುದರಿಂದ ಕೈಕೇಯಿಗೆ ಅತ್ಯಂತ ಪ್ರಿಯವಾದ ಕಾಮನೆಗಳನ್ನು ಪೂರೈಸಿಕೊಡುವ ಸಲುವಾಗಿ ರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡಲಿಲ್ಲ. ದಶರಥನ ನಿರ್ದೇಶದಂತೆ ಪಟ್ಟಾಭಿಷಿಕ್ತನಾಗಲು ತಂದೆಯ ಬಳಿಗೆ ಹೋದ ನನ್ನ ಪತಿಯಾದ ರಾಮನಿಗೆ ಕೈಕೇಯಿಯು ಗಡುಸಾಗಿಯೇ ಹೇಳಿದಳು, ರಾಘವ, ನಿನ್ನ ತಂದೆಯು ಮಾಡುವ ಆಜ್ಞೆಯ ವಿಷಯವಾಗಿ ನಾನು ಹೇಳುವುದನ್ನು ಕೇಳು. ನಿಷ್ಕಂಟಕವಾದ ಈ ರಾಜ್ಯವನ್ನು ಭರತನಿಗೆ ಒಪ್ಪಿಸಬೇಕು. ನೀನು 14 ವರ್ಷಗಳ ಕಾಲ ಅರಣ್ಯದಲ್ಲಿರಬೇಕು. ಇದು ನಿನ್ನ ತಂದೆಯ ಆಜ್ಞೆಯಾಗಿದೆ. ಆದುದರಿಂದ ನೀನು ಈಗಲೇ ಅರಣ್ಯಕ್ಕೆ ಹೊರಡು. ಸುಳ್ಳು ಹೇಳುವುದರಿಂದ ಉಂಟಾಗುವ ಪಾಪದಿಂದ ತಂದೆಯನ್ನು ಬಿಡುಗಡೆ ಮಾಡು. ಭಯವೇನೆಂಬುದನ್ನೇ ಅರಿಯದ ದೃಢವ್ರತನಾದ ನನ್ನ ಪತಿ ಶ್ರೀರಾಮನು ಕೈಕೇಯಿಯ ಮಾತನ್ನು ಕೇಳಿ ಹಾಗೆಯೇ ಆಗಲೆಂದು ಹೇಳಿ ಅದರಂತೆಯೇ ಮಾಡಿದನು. ದಧ್ಯಾನ್ನ ಪ್ರತಿಗೃಹೀಯಾತ್ ಸತ್ಯಂ ಬ್ರೂಯಾನ್ನ ಚಾನ್ರತಂ ಏತದ್ ಬ್ರಾಹ್ಮಣ ರಾಮಸ್ಯ ವ್ರತಂ ಧೃತಮನುತ್ತಮಂ. ಬ್ರಾಹ್ಮಣೋತ್ತಮಂ. ಬ್ರಾಹ್ಮಣ, ಯಾವಾಗಲೂ ದಾನ ಮಾಡಬೇಕು, ಪ್ರತಿಗ್ರಹವನ್ನು ಮಾಡಬಾರದು, ಸತ್ಯವನ್ನೇ ಹೇಳಬೇಕು, ಸುಳ್ಳನ್ನು ಹೇಳಬಾರದು. ಇದು ರಾಮನು ಕೈಗೊಂಡಿರುವ ಉತ್ತಮೋತ್ತಮವಾದ ವ್ರತವಾಗಿದೆ. ವೀರ್ಯವಂತನಾದ ಲಕ್ಷ್ಮಣನೆಂಬ ಹೆಸರಿನ ತಮ್ಮನು ರಾಮನ ಚಿಕ್ಕ ತಾಯಿಯಲ್ಲಿ ಹುಟ್ಟಿದವನು. ನಾದ ಲಕ್ಷ್ಮಣನು ರಾಮನಿಗೆ ಯಾವಾಗಲೂ ಯುದ್ಧದಲ್ಲಿ ಸಹಾಯಕನಾಗಿರುತ್ತಾನೆ. ಧರ್ಮಚಾರಿಯಾದ ದೃಢವ್ರತನಾದ ಲಕ್ಷ್ಮಣನು ನನ್ನೊಡನೆ ಅರಣ್ಯಕ್ಕೆ ಹೊರಟಿದ್ದ ನನ್ನ ಪತಿಯನ್ನು ಧನುಷ್ಪಾಣಿಯಾಗಿ ಹಿಂಬಾಲಿಸಿದನು. ಜಟಾಧಾರಿಯಾಗಿ ತಾಪಸ ವೇಷವನ್ನು ಧರಿಸಿ ನನ್ನೊಡನೆಯೂ ಮತ್ತು ತಮ್ಮನಾದ ಲಕ್ಷ್ಮಣನೊಡನೆಯೂ ಧರ್ಮನಿತ್ಯನಾದ ದೃಢವ್ರತನಾದ ರಾಮನು ದಂಡಕಾರಣ್ಯಕ್ಕೆ ಬಂದನು. ಕೈಕೇಯಿಯ ಕಾರಣದಿಂದಾಗಿ ರಾಜ್ಯಭ್ರಷ್ಟರಾದ ನಾವು ಮೂವರು ಭಯಂಕರವಾದ ಈ ಅರಣ್ಯ ಪ್ರದೇಶದಲ್ಲಿ ಪರಾಕ್ರಮವನ್ನು ಅವಲಂಬಿಸಿ ಸಂಚರಿಸುತ್ತಿದ್ದೇವೆ. ಬ್ರಾಹ್ಮಣೋತ್ತಮನೇ, ನಿನಗೆ ಅವಕಾಲ ಎಲ್ಲಿಯೇ ವಿಶ್ರಮಿಸಿಕೊಂಡಿರು. ಹೇರಳವಾಗಿ ವನ್ಯ ಮೃಗಗಳನ್ನು ಸಂಹರಿಸಿ ಅವುಗಳ ಮಾಂಸವನ್ನು ತೆಗೆದುಕೊಂಡು ನನ್ನ ಪತಿಯು ಬಂದು ಬಿಡುತ್ತಾನೆ. ರುರು ಮೃಗಗಳನ್ನು, ನೀರುಡಗಳನ್ನು, ಹಂದಿಗಳನ್ನು ಕೊಂದು ಮಾಂಸವನ್ನು ತರುತ್ತಾನೆ. ತಪಸ್ವಿಯೇ, ನೀನು ಕೂಡ ನಿನ್ನ ಹೆಸರನ್ನು ಕುಲಗೋತ್ರಗಳನ್ನು ಹೇಳು. ಈ ಭಯಂಕರವಾದ ನೀನೊಬ್ಬನೇ ಯಾವ ಕಾರಣದಿಂದ ಸಂಚರಿಸುತ್ತಿರುವೆ?
ಎದುರಿಗೆ ಕುಳಿತವನು ನಿಜವಾಗಿಯೂ ಬ್ರಾಹ್ಮಣನೆಂದೇ ಬಗೆದು ಆತನಲ್ಲಿ ನಿಶ್ಶಂಕೆಯಿಂದ ಸೀತಾದೇವಿಯು ಎಲ್ಲ ವಿಷಯವನ್ನು ಹೇಳಿಕೊಳ್ಳುತ್ತಿರುವಳು. ಹೀಗೆ ನಾವು ಮೂವರೇ ಈ ಆಶ್ರಮದಲ್ಲಿ ಇರುವುದು ಎಂದು ನೇರವಾಗಿ ಹೇಳಿಕೊಂಡರೆ, ಮೊದಲೇ ರಾಮಲಕ್ಷ್ಮಣರಿಬ್ಬರೂ ಇಲ್ಲದೇ ಇರುವಾಗ ಪ್ರಸ್ತುತದಲ್ಲಿ ಪರೋಕ್ಷವಾಗಿ ತಾನೊಬ್ಬಳೇ ಆಶ್ರಮದಲ್ಲಿ ಇರುವೆನು ಎಂಬುದನ್ನು ಹೊರಗಿನಿಂದ ಬಂದ ವಂಚಕನೊಬ್ಬನಿಗೆ ಸೂಚಿಸಿದಂತಾಗುವುದಿಲ್ಲವೇ? ಬಹುಶಃ ಸೀತಾದೇವಿಯು ರಾಮ ಲಕ್ಷ್ಮಣರು ಬರುವ ತನಕವೂ ಹೀಗೆ ಏನಾದರೊಂದು ವಿಷಯವನ್ನು ಹೇಳಿಕೊಳ್ಳುತ್ತಾ ರಾವಣನನ್ನು ಕಾದಿರಿಸಬೇಕು, ಆ ಬ್ರಾಹ್ಮಣ ಸನ್ಯಾಸಿಯನ್ನು ಕಾದಿರಿಸಬೇಕೆಂದು ಬಯಸಿದ್ದಳೇನು? ಆದರೆ ವಿಧಿಯ ಆಟವೇ ವಿಭಿನ್ನವಾಗಿತ್ತು. ಶ್ರೀರಾಮನ ಪತ್ನಿಯಾದ ಸೀತಾದೇವಿಯು ಹೀಗೆ ಪ್ರಶ್ನಿಸಲು ಮಹಾಬಲನಾದ ರಾಕ್ಷಸಾಧಿಪನಾದ ರಾವಣನು ತೀಕ್ಷ್ಣವಾಗಿಯೇ ಉತ್ತರಿಸಿದನು. ಸೀತೆ, ದೇವಾಸುರ ಮಾನವರಿಂದ ಕೂಡಿರುವ ಈ ಎಲ್ಲ ಲೋಕಗಳನ್ನು ಭುಜ ಬಲ ಪರಾಕ್ರಮಗಳಿಂದ ಭಯಗೊಳಿಸುತ್ತಿರುವ ರಾವಣನೆಂಬ ಹೆಸರಿನ ಪ್ರಸಿದ್ಧನಾದ ರಾಕ್ಷಸನು ನಾನೇ. ಚಿನ್ನದ ಬಣ್ಣದ ಕಾಂತಿಯಿಂದ ಕೂಡಿರುವ ನವುರಾದ ರೇಷ್ಮೆಯ ಪೀತಾಂಬರವನ್ನುಟ್ಟಿರುವ ನಿನ್ನನ್ನು ನೋಡಿದ ನಂತರ ನನಗೆ ನನ್ನ ಭಾರ್ಯೆಯರ ಮೇಲಿದ್ದ ವ್ಯಾಮೋಹವೇ ಹೊರಟು ಹೋಗಿದೆ. ನಾನು ನಾನಾ ಕಡೆಗಳಿಂದ ಅನೇಕ ಉತ್ತಮ ಸ್ತ್ರೀಯರನ್ನು ನನ್ನ ಅಂತಃಪುರಕ್ಕೆ ಕರೆತಂದಿರುತ್ತೇನೆ. ನಿನಗೆ ಮಂಗಳವಾಗಲಿ. ಅವರೆಲ್ಲರಿಗೂ ನೀನು ಮೊದಲನೆಯವಳಾಗಿ ಪಟ್ಟ ಮಹಿಷಿಯಾಗು. ಲಂಕಾ ಎಂಬ ಹೆಸರಿನ ನನ್ನ ಮಹಾನಗರದ ಮಧ್ಯದಲ್ಲಿದೆ. ಸಾಗರದಿಂದ ಸುತ್ತುವರೆದಿರುವ ಆ ನನ್ನ ಪಟ್ಟಣವು ಪರ್ವತದ ಮೇಲ್ಭಾಗದಲ್ಲಿದೆ. ಸೀತೆ, ಅಲ್ಲಿ ನೀನು ನನ್ನೊಡನೆ ಉದ್ಯಾನವನಗಳಲ್ಲಿ ಸ್ವಚ್ಛಂದವಾಗಿ ವಿಹರಿಸಬಹುದು. ನೀನು ಅಲ್ಲಿಗೆ ಬಂದೆಯಾದರೆ ಕ್ಲಿಷ್ಟಕರವಾದ ಈ ವನವಾಸವನ್ನು ಎಂದಿಗೂ ಅಪೇಕ್ಷಿಸುವುದಿಲ್ಲ. ನೀನು ನನ್ನೆಯೇ ಆದರೆ ಸರ್ವಾಭರಣಗಳಿಂದ ಭೂಷಿತೆಯರಾದ 5000 ದಾಸಿಯರು ನಿನ್ನನ್ನು ಸರ್ವಕಾಲದಲ್ಲಿಯೂ ಉಪಚರಿಸುತ್ತಿರುತ್ತಾರೆ. ರಾವಣನು ಹೀಗೆ ಹೇಳಲು ದೋಷವಿಲ್ಲದ ಅಂಗಾಂಗಗಳುಳ್ಳವಳಾಗಿದ್ದ ಜಾನಕಿಯು ಬಹಳ ಕುಪಿತಳಾಗಿ ರಾಕ್ಷಸನು ಮಹಾಭಯಂಕರನೆಂಬುದನ್ನು, ಘೋರನೆಂಬುದನ್ನು, ಕ್ರೂರಿ ಎಂಬುದನ್ನು ಲೆಕ್ಕಿಸದೆ ತಿರಸ್ಕಾರ ಭಾವದಿಂದಲೇ ಉತ್ತರಿಸಿದಳು. ಮಹಾಗಿರಿ ಮಿವಾಕಮ್ಯ ಮಹೇಂದ್ರ ಸದೃಶಂ ಪತಿಂ ಮಹೋದಧಿ ಮಿವಾಕ್ಷೋಭ್ಯಮಹಂ ರಾಮ ಮನುವ್ರತ. ಮಹಾದುರುಳನೆ, ಮಹಾಗಿರಿಯಂತೆ ಅಚರನಾದ, ಮಹಾಸಮುದ್ರದಂತೆ ಪ್ರಶಾಂತನಾದ, ಮಹೇಂದ್ರ ಸದೃಶನಾದ ನನ್ನ ಪತಿಯಾದ ಶ್ರೀರಾಮನನ್ನು ನಾನು ಯಾವಾಗಲೂ ಅನುಸರಿಸಿರತಕ್ಕವಳು. ಸರ್ವಲಕ್ಷಣ ಸಂಪನ್ನಂ ನ್ಯಗ್ರೋಧ ಪರಿಮಂಡಲಂ ಸತ್ಯಸಂಧಂ ಮಹಾಭಾಗಮಹಂ ರಾಮ ಮನುವ್ರತ. ಲಕ್ಷಣ ಸಂಪನ್ನನಾದ, ಮಂಡಲಾಕಾರವಾಗಿ ವಿಶಾಲವಾಗಿ ಹರಡಿಕೊಂಡಿರುವ ಆಲದ ಮರದಂತೆ ಆಶ್ರಿತರ ಸಂತಾಪವನ್ನು ಪರಿಹರಿಸುವ ಮಹಾಭಾಗನಾದ ಸತ್ಯಸಂಧನಾದ ಶ್ರೀರಾಮನನ್ನೇ ನಾನು ಯಾವಾಗಲೂ ಅನುಸರಿಸಿರತಕ್ಕವಳು. ಮಹಾಬಾಹುಂ ಮಹೋರಸ್ಕಂ ಸಿಂಹವಿಕ್ರಾಂತ ಗಾಮಿನಂ ನೃಸಿಂಹಂ ಸಿಂಹಸಂಕಾಶಮಹಂ ರಾಮ ಮನುವ್ರತ.
ಮಹಾಬಾಹುವಾದ ವಿಶಾಲ ವಕ್ಷಸ್ಥಳದಿಂದ ಕೂಡಿರುವ ಸಿಂಹದ ನಡಿಗೆಯಂತೆ ಗಂಭೀರವಾದ ಗಮನವುಳ್ಳ ನರಶ್ರೇಷ್ಠನಾದ ಶ್ರೀರಾಮನನ್ನೇ ನಾನು ಯಾವಾಗಲೂ ಅನುಸರಿಸಿರತಕ್ಕವಳು. ಪೂರ್ಣಚಂದ್ರಾನನಂ ರಾಮಂ ರಾಜವತ್ಸಯಂ ಪೃಥುಕೀರ್ತಿಂ ಮಹಾತ್ಮಾನಮಹಂ ರಾಮ ಮನುವ್ರತ. ಹುಣ್ಣಿಮೆಯ ಚಂದ್ರನಂತೆ ಮುಖವಿರುವ ರಾಜಕುಮಾರನಾದ ಜಿತೇಂದ್ರಿಯನಾದ ಮಹಾಕೀರ್ತಿವಂತನಾದ ಮಹಾತ್ಮನಾದ ಶ್ರೀರಾಮನನ್ನೇ ನಾನು ಯಾವಾಗಲೂ ಅನುಸರಿಸಿರತಕ್ಕವಳು. ತ್ವಂ ಪುನರ್ಜಂಬುಕಃ ತ್ವಂ ಪುನರ್ಜಂಬುಕಸ್ಸಿಹ್ಮಿ ಮಾಮಿಚ್ಛಸಿ ಸುದುರ್ಲಭಾಂ ನಾಹಂ ಶಕ್ಯ ತ್ವಯಾ ಸ್ರಷ್ಟು ಮಾದಿತ್ಯಸ್ಯ ಪ್ರಭಾಯಥ. ಗುಳ್ಳೆ ನರಿಯಂತಿರುವ ನೀನು ಸಿಂಹಿಣಿಯಂತಿರುವ ಸುದುರ್ಲಭಳಾದ ನನ್ನನ್ನು ಅಪೇಕ್ಷಿಸುತ್ತಿರುವೆ. ಸೂರ್ಯನ ಪ್ರಭೆಯನ್ನು ಹೇಗೆ ಮುಟ್ಟಲು ಸಾಧ್ಯವಾಗಲಾರದೋ ಹಾಗೆಯೇ ನನ್ನನ್ನು ಮುಟ್ಟಲು ಕೂಡ ನಿನಗೆ ಸಾಧ್ಯವಿಲ್ಲ. ಪಾದಪಾನ್ಕ ಪಾಕಾನ್ ಇಚ್ಛಾನ್ಯೂನಂ ಬಹೂನ್ ಪಶ್ಯಸಿ ಮಂಧಕ ಅಂಧಭಾಕ್ ರಾಘವಸ್ಯ ಪ್ರಿಯಾಂ ಭಾರ್ಯಾಂ ಯಸ್ತ್ವಮಿಚ್ಛಸಿ ರಾವಣ. ರಾಕ್ಷಸನೇ, ತಿಳಿಗೇಡಿಯಾಗಿರುವ ನೀನು ರಾಘವನ ಪ್ರಿಯ ಭಾರ್ಯೆಯನ್ನು ಆಶಿಸುತ್ತಿರುವುದರಿಂದ ಈ ಅರಣ್ಯದಲ್ಲಿರುವ ಮರಗಳೆಲ್ಲವೂ ಈಗ ನಿನಗೆ ನಿಶ್ಚಯವಾಗಿಯೂ ಸುವರ್ಣಮಯವಾಗಿ ಕಾಣುತ್ತಿರಬಹುದು. ಕ್ಷುಧಿತಸ್ಯ ಕ್ಷುಧಿತಸ್ಯ ಚ ಸಿಂಹಸ್ಯ ಮೃಗಶತ್ರೋ ಸ್ತರಸ್ವಿನಃ ಆಶೀ ವಿಷಸ್ಯ ವದನಾಂ ದಂಷ್ಟ್ರಾಂ ಮಾದಾತು ದಾತುಮಿಚ್ಛಸಿ. ಮೃಗಗಳಿಗೆ ಬದ್ಧವೈರಿಯಾದ ವೇಗಶಾಲಿಯಾದ ಅದರಲ್ಲಿಯೂ ವಿಶೇಷವಾಗಿ ಹಸಿದಿರುವ ಸಿಂಹದ ಕೋರೆ ದಾಡೆಗಳನ್ನು ಮತ್ತು ಹಲ್ಲಿನಲ್ಲಿ ವಿಷ ತುಂಬಿರುವ ಸರ್ಪದ ಬಾಯಿಂದ ವಿಷದ ಹಲ್ಲನ್ನು ಕೀಳಲು ನೀನು ಬಯಸಿರುವೆ. ಮಂದರಂ ಪರ್ವತಶ್ರೇಷ್ಠಂ ಪಾಣಿನ ಹರ್ತುಮಿಚ್ಛಸಿ ಕಾಲ ಸ್ವಸ್ತಿಮಾನ್ ಗಂತುಮಿಚ್ಛಸಿ. ಪರ್ವತಗಳಲ್ಲಿಯೇ ಶ್ರೇಷ್ಠವಾದ ಮಂದರವನ್ನು ಕೈಯಿಂದಲೇ ಕೀಳಲು ಇಚ್ಛಿಸಿರುವೆ. ಕಾಲಕೂಟ ವಿಷವನ್ನು ಕುಡಿದು ಒಳ್ಳೆಯದಾಗಬೇಕೆಂದು ಬಯಸಿರುವೆ. ಅಕ್ಷಿಸೂಚ್ಯ ಪ್ರಮೃಜಸಿ ಜಿಹ್ವಯ ಲೇಕ್ಷಿಚಕ್ಷುರಂ ರಾಘವಸ್ಯ ಪ್ರಿಯಾಂ ಭಾರ್ಯಾಂ ಯೋಧಿಗಂತು ತ್ವಮಿಚ್ಛಸಿ. ರಾಘವನ ಪ್ರಿಯ ಭಾರ್ಯೆಯಾದ ನನ್ನನ್ನು ಬಯಸಿರುವ ನೀನು ಕಣ್ಣುಗಳನ್ನು ಸೂಜಿಯಿಂದ ಚುಚ್ಚಿಕೊಳ್ಳುತ್ತಿರುವೆ, ಕತ್ತಿಯ ಅಲುಗನ್ನು ನಾಲಿಗೆಯಿಂದ ನೆಕ್ಕುತ್ತಿರುವೆ. ಅವಸಜ್ಜ ಶಿಲಾಂ ಕಣ್ಮೇ ಸಮುದ್ರಂ ತರ್ತುಮಿಚ್ಛಸಿ ಸೂರ್ಯ ಚಂದ್ರಮಸೌ ಚೋಭೌ ಪಾಣಿಭ್ಯಾಂ ಹರ್ತುಮಿಚ್ಛಸಿ ಯೋ ರಾಮಸ್ಯ ಪ್ರಿಯಾಂ ಭಾರ್ಯಾಂ ಪ್ರದರ್ಶಯಿತುಮಿಚ್ಛಸಿ. ರಾಮನ ಪ್ರಿಯ ಸತಿಯನ್ನು ಕೆಣಕುತ್ತಿರುವ ನೀನು ಕಲ್ಲನ್ನು ಕುತ್ತಿಗೆಗೆ ಕಟ್ಟಿಕೊಂಡು ಸಮುದ್ರವನ್ನು ದಾಟಲು ಇಚ್ಛಿಸುತ್ತಿರುವೆ. ಸೂರ್ಯ ಚಂದ್ರರಿಬ್ಬರನ್ನು ಕೈಗಳಿಂದಲೇ ಕೀಳಲು ಬಯಸಿರುವೆ. ಅಗ್ನಿ ಪ್ರಜ್ವಲಿತಂ ದೃಷ್ಟ್ವಾ ವಸ್ತ್ರೇಣ ಹರ್ತುಮಿಚ್ಛಸಿ ಕಲ್ಯಾಣ ವೃತ್ತಾಂ ಯೋ ಭಾರ್ಯಾಂ ಪ್ರದರ್ಶಯಿತುಮಿಚ್ಛಸಿ. ಶುಭಾಚಾರಳಾದ ಶ್ರೀರಾಮನ ಪತ್ನಿಯನ್ನು ಬಲಾತ್ಕಾರದಿಂದ ಸೆಳೆದೊಯ್ಯಲು ಬಯಸಿರುವ ನೀನು ಪ್ರಜ್ವಲಿಸುತ್ತಿರುವ ಬೆಂಕಿಯನ್ನು ಬಟ್ಟೆಯಲ್ಲಿ ಕಟ್ಟಿಕೊಂಡು ಕೊಂಡೊಯ್ಯಬೇಕೆಂದು ಬಯಸುತ್ತಿರುವಂತೆ ನನಗೆ ಭಾಸವಾಗುತ್ತಿದೆ.
ಅಯೋ ಮುಖ ನನಗೆ ಭಾಸವಾಗುತ್ತಿದೆ. ಅಯೋ ಮುಖಾನಾಂ ಶೂಲಾನಾಮಗ್ರೇ ಚರಿತುಮಿಚ್ಛಸಿ ರಾಮಸ್ಯ ಸದೃಶೀಂ ಭಾರ್ಯಾಂ ಯೋಧಿಗಂತು ತ್ವಮಿಚ್ಛಸಿ. ಸುಚರಿತೆಯಾದ ಶ್ರೀರಾಮನಿಗೆ ಅನುರೂಪಳಾದ ಭಾರ್ಯೆಯನ್ನು ಬಲಾತ್ಕಾರದಿಂದ ಅಪಹರಿಸಲು ಮತ್ತು ನಿನ್ನವಳನ್ನಾಗಿ ಮಾಡಿಕೊಳ್ಳಲು ಆಶಿಸಿರುವ ನೀನು ಚೂಪಾಗಿರುವ ಕಬ್ಬಿಣದ ಶೂಲಗಳ ತುದಿಯಲ್ಲಿ ನಡೆದಾಡಲು ಇಚ್ಛಿಸಿರುವೆ ಎಂದು ನನಗೆ ಭಾಸವಾಗುತ್ತಿದೆ. ಯದಂತರಂ ಸಿಂಹ ಶೃಗಾಲಯೋರ್ವನೆ ಯದಂತರಂ ಸ್ಯಂದ ನಿಕಾಸಮುದ್ರಯೋ ಸುರಗ್ರ ಸೌವೀರ ಕಯೋರ್ಯದಂತರಂ ತದಂತರಂ ವೈ ತವ ರಾಘವಸ್ಯ ಚ. ರಾಕ್ಷಸ, ಅರಣ್ಯದಲ್ಲಿರುವ ಸಿಂಹಕ್ಕೂ ಗುಳ್ಳೆ ನರಿಗೂ ಯಾವ ತಾರತಮ್ಯವಿರುವುದು? ಸಮುದ್ರಕ್ಕೂ ಕ್ಷುದ್ರ ನದಿಗೂ ಯಾವ ತಾರತಮ್ಯವಿರುವುದು? ಶ್ರೇಷ್ಠವಾದ ಮದ್ಯಕ್ಕೂ ಅಂದರೆ ಅಮೃತಕ್ಕೂ ನವಣೆಯ ಗಂಜಿಗೂ ಯಾವ ತಾರತಮ್ಯ ರಾಮನಿಗೂ ಮತ್ತು ನಿನಗೂ ಇದೆ. ಯದಂತರಂ ಕಾಂಚನಸೀಸಲೋಹಯೋ ಯದಂತರಂ ಕಾಂಚನಸೀಸಲೋಹಯೋ ಯದಂತರಂ ಚಂದನ ವಾರಿಪಂಖಯೋ ಯದಂತರಂ ಹಸ್ತಿ ಬಿಡಾಲಯೋರ್ವನೆ ತದಂತರಂ ದತೆ ಸ್ಥತೈವ ಚ. ಚಿನ್ನಕ್ಕೂ ಸೀಸಕ್ಕೂ ಎಷ್ಟು ಅಂತರವಿರುವುದು? ಚಂದನದ ನೀರಿಗೂ ಕೆಸರಿಗೂ ಎಷ್ಟು ಅಂತರವಿರುವುದು? ಕಾಡಾನೆಗೂ ಕಾಡು ಬೆಕ್ಕಿಗೂ ಎಷ್ಟು ಅಂತರವಿರುವುದು? ಅಷ್ಟೇ ಅಂತರವು ನನ್ನ ಪತಿಯಾದ ಶ್ರೀರಾಮನಿಗೂ ಮತ್ತು ನಿನಗೂ ಇರುವುದು. ಯದಂತರಂ ವಾಯಸ ವೈನತೇಯೋ ಯದಂತರಂ ಮದ್ಗು ಮಯೂರಯೋರಪಿ ಯದಂತರಂ ಸಾರಸ ಗೃಧ್ರಯೋರ್ವನೆ ತದಂತರಂ ದಾಶರಥೇ ಸ್ಥತೈವ ಚ. ಗರುಡನಿಗೂ ಕಾಗೆಗೂ ಎಷ್ಟು ಅಂತರವಿರುವುದು? ನವಿಲಿಗೂ ನೀರು ಕಾಗೆಗೂ ಎಷ್ಟು ಅಂತರವಿರುವುದು? ಸರೋವರದಲ್ಲಿರುವ ರಾಜಹಂಸಕ್ಕೂ ರಣಹದ್ದಿಗೂ ಎಷ್ಟು ಅಂತರವಿರುವುದು? ಅಷ್ಟೇ ಅಂತರವು ದಶರಥನ ಮಗನಾದ ಶ್ರೀರಾಮನಿಗೂ ಮತ್ತು ನಿನಗೂ ಇರುವುದು. ತಸ್ಮಿನ್ ಸಹಸ್ರಾಕ್ಷ ಸಮಪ್ರಭಾವೇ ರಾಮೇ ಸ್ಥಿತೆ ಕಾರ್ಮುಕ ಬಾಣಪಾಣೌ ಹೃತಾಪಿತೇಹಂ ನಜರಾಂ ಗಮಿಷ್ಯೆ ಆಜ್ಯಂ ಯಥಾ ಮಕ್ಷಿಕ ಯಾವಗೀರ್ಣಂ. ಇಂದ್ರನ ಪರಾಕ್ರಮಕ್ಕೆ ಸಮಾನವಾದ ಪರಾಕ್ರಮದಿಂದ ಕೂಡಿರುವ ಧನುರ್ಬಾಣಗಳನ್ನು ಹಿಡಿದಿರುವ ಶ್ರೀರಾಮನಿರುವಾಗ ನನ್ನನ್ನು ನೀನು ಅಪಹರಿಸಿಕೊಂಡು ಹೋದರೂ ನೊಣದೊಡನೆ ನುಂಗಿದವನ್ನು ಜೀರ್ಣಿಸಿಕೊಳ್ಳಲು ಸಾಧ್ಯವಾಗಲಾರದಂತೆ ವಜ್ರಂ ಎಂಬ ಅಂದರೆ ನೊಣದೊಡನೆ ನುಂಗಿದ ತುಪ್ಪವನ್ನು ಜೀರ್ಣಿಸಿಕೊಳ್ಳಲು ಸಾಧ್ಯವಾಗಲಾರದಂತೆ ಜೀರ್ಣಿಸಿಕೊಳ್ಳಲಾರೆ.
ಸ್ವಲ್ಪವಾದರೂ ದುಷ್ಟವಾದ ಭಾವನೆಯೇ ಇಲ್ಲದಿದ್ದ ಕೃಶಾಂಗಿಯಾದ ಸೀತಾದೇವಿಯು ಅತ್ಯಂತ ದುಷ್ಟನಾದ ರಾಕ್ಷಸನಿಗೆ ಹೀಗೆ ಹೀಗೆ ಹೇಳಿದಳು. ಆದರೂ ಬಿರುಗಾಳಿಯ ಹೊಡೆತದಿಂದ ತರತರಗುಟ್ಟುವ ನಡುಗುವ ಬಾಳೆಯ ಕಂದಿನಂತೆ ಮುಂದಿನ ಆಗುಹೋಗುಗಳನ್ನು ನೆನೆದು ಅವಳ ಅಂಗಾಂಗಗಳು ನಡುಗುತ್ತಿದ್ದವು. ತನ್ನ ಆಗಿನ ಸ್ಥಿತಿಯಿಂದ ಸೀತಾದೇವಿಯು ಅತ್ಯಂತ ವ್ಯಥಿತಳಾದಳು. ಮೃತ್ಯುವಿಗೆ ಸಮಾನವಾದ ಕರಾಳ ಪ್ರಭೆಯಿಂದ ಕೂಡಿದ್ದ ರಾವಣನು ಸೀತಾದೇವಿಯು ಭಯದಿಂದ ನಡುಗುತ್ತಿರುವುದನ್ನು ಕಂಡು ಆಕೆಯನ್ನು ಮತ್ತಷ್ಟು ಭಯಪಡಿಸುವ ಸಲುವಾಗಿ ತನ್ನ ವಂಶ, ಹೆಸರು, ತಾನು ಮಾಡಿರುವ ಭಯಂಕರವಾದ ಕಾರ್ಯಗಳು ಎಲ್ಲವನ್ನೂ ವಿವರಿಸಿ ಹೇಳಲು ಉಪಕ್ರಮಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ 47ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.